ನಮ್ಮ ಸಮಾಜದ ಬಂಧುಗಳಿಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ, ಯಾರೂ ಕೈ ಬಿಡಕ್ ಹೋಗ್ಬೇಡಿ. ಒಳ್ಳೆಯದು ಕೆಟ್ಟದು ಭಾವನೆಯಿಂದ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಸಮಾಜದ ಬಂಧುಗಳನ್ನ ಒಗ್ಗೂಡಿಸಿಕೊಂಡು ಹೋಗೋದು ನಿಮ್ಮ ಕರ್ತವ್ಯ ಅಂತೇಳಿ ನಮ್ಮ ಕುಲ ಬಾಂಧವರಲ್ಲಿ ಮನವಿ. ನನ್ನ ಊರಿಗೆ, ನನ್ನ ಕರ್ಮಭೂಮಿಗೆ ನೀವು ಕರೆಸ್ಕೊಂಡು ನನಗೆ ಪುಷ್ಪಮಾಲೆಯನ್ನ ಹಾಕಿದಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಈ ದೇಹ ಇರೋ ತನಕ ಈ ನಮ್ಮ ಊರನ್ನ ಮರೆಯೋ ಪ್ರಶ್ನೆನೇ ಇಲ್ಲ. ಯಾವುದೇ ಸಮಾಜದವರಿರಲಿ, ನಾನು ಮರೆಯೋ ಪ್ರಶ್ನೆ ಇಲ್ಲ.
ಆನೇಕಲ್ ತಾಲೂಕಿನ ಅತ್ತಿಬೆಲೆ ವೃತ್ತದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸ್ಥಳೀಯ ಮುಖಂಡರು ಮತ್ತು ಅತ್ತಿಬೆಲೆ ಗ್ರಾಮಸ್ಥರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಇದೇ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂಗವಾಗಿ ಸಾರ್ವಜನಿಕರಿಗೆ ಅನ್ನ ದಾಸೋಹ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜಣ್ಣ, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಚಂದ್ರಣ್ಣ, ಮಾಜಿ ರವಿ, ಚೇರ್ಮನ್ ಗಣೇಶ್, ಚಲವಾದಿ ನಾಗರಾಜ್, ಅತ್ತಿಬೆಲೆ ಸೂರಿರವರು, ಬೆದರಗುಪ್ಪೆ ಶಂಕರ್ ರೆಡ್ಡಿ, ರಾಜಪ್ಪ, ಪಟಾಪಟ್ ರವಿ, ಮಂಜುನಾಥ್ ದೇವು, ಅತ್ತಿಬೆಲೆ ಟೌನ್ ಅಧ್ಯಕ್ಷ ವೇಣು, ಎನ್ಬಿಆರ್ ಶಿವಕುಮಾರ್, ಹಾರೋಹಳ್ಳಿ ದೇವೇಗೌಡ ಮತ್ತು ಅತ್ತಿಬೆಲೆ ಒಕ್ಕಲಿಗರ ಕುಲಬಾಂಧವರು ಮತ್ತು ಎಲ್ಲ ಜನಾಂಗದ ನಾಯಕರು, ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು ಹಾಗೂ ಅತ್ತಿಬೆಲೆ ಗ್ರಾಮಸ್ಥರು ಭಾಗವಹಿಸಿದರು.
ಅತ್ತಿಬೆಲೆಯ ನಮ್ಮ ಸಮಾಜದ ಬಂಧುಗಳು, ಯುವ ಮಿತ್ರರು, ಬಂಧು ಬಾಂಧವರು, ಕುಟುಂಬದವರು, ಎಲ್ಲ ಸಮಾಜದ ವರ್ಗದವರು, ಇವತ್ತು ಅತ್ತಿಬೆಲೆಯ ನನ್ನ ಕರ್ಮಭೂಮಿಯಾದ ನಾನು ಹುಟ್ಟಿದ ಊರಿದು. ಮೊದಲಿನಿಂದಲೂ ತುಂಬಾ ಅದ್ದೂರಿಯಾಗಿ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಗ್ರಾಮಕ್ಕೂ ನಮ್ಮ ಅತ್ತಿಬೆಲೆಗೂ ಆ ಭಗವಂತ ಒಳ್ಳೇದು ಮಾಡಲಿ. ಏನಿವತ್ತು ಒಕ್ಕಲಿಗ ಕುಲಬಾಂಧವರು ನೂರನ್ನೆರಡು ಪಂಗಡವಿದೆ. ಆ ನೂರನ್ನೆರಡು ಪಂಗಡವರು ಎಲ್ಲ ಸೇರಿ ಒಂದು ಕೈ ಜೋಡಿಸಿದ್ರೆ ಅದರಲ್ಲಿ ನಮ್ಮಂತ ಶಕ್ತಿ ಒಕ್ಕಲಿಗ ಕುಲಬಾಂಧವರು, ರೆಡ್ಡಿ ಕುಲಬಾಂಧವರು, ಎಲ್ಲ ಕುಲಬಾಂಧವರು ನೂರನ್ನೆರಡು ಪಂಗಡ ಇದೆ. ಆ ನೂರನ್ನೆರಡು ಪಂಗಡವನ್ನು ಒಂದು ಕೈಗೂಡಿಸಿದ್ರೆ ಈ ರಾಜ್ಯದಲ್ಲಿ ಅತಿ ಶಕ್ತಿವಾಗಿ ಬೆಳೆಯೋದು ಮುಖ್ಯವಾಗಿ ಈ ನಮ್ಮ ಪಂಗಡ. ಆದರೆ ಇವತ್ತು ಕೆಲವರಿಗೆ, ನಮ್ಮ ಸಮಾಜದ ಬಂಧುಗಳಿಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ, ಯಾರೂ ಕೈ ಬಿಡಕ್ ಹೋಗ್ಬೇಡಿ. ಒಳ್ಳೆಯದು ಕೆಟ್ಟದು ಭಾವನೆಯಿಂದ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಸಮಾಜದ ಬಂಧುಗಳನ್ನ ಒಗ್ಗೂಡಿಸಿಕೊಂಡು ಹೋಗೋದು ನಿಮ್ಮ ಕರ್ತವ್ಯ ಅಂತೇಳಿ ನಮ್ಮ ಕುಲ ಬಾಂಧವರಲ್ಲಿ ಮನವಿ. ಹಾಗೂ ಇವತ್ತು ಏನು ಒಕ್ಕಲಿಗ ಸಮಾಜದವರು ಇದ್ದಾರೆ, ಈಗ ನಮ್ಮವರು, ಈಗ ನಾನೇ ಮಂಜು ಅಂತ ಕರೀತಾರೆ, ರವಿ ಅಂತ ಕರೀತಾರೆ, ಸೂರಿ ಅಂತ ಹಲವಾರು ಹೆಸರುಗಳನ್ನ ಹೆಸರಿಟ್ಟು ಕರೀತಾರೆ. ಹಂಗಲ್ಲ, ರವಿಗೌಡ, ಕುಮಾರ್ ಗೌಡ, ದೇವೇಗೌಡ ಅಂತ ನಿಮಗೆ ಗೊತ್ತಿದೆಯಲ್ಲ, ದೇವೇಗೌಡ ಅಂತ, ಆ ತರ ಗೌಡಗಳನ್ನ ಸ್ವೀಕಾರ ಮಾಡಿ, ಇದು ಶಾಶ್ವತವಾಗಿ ಉಳಿತದೆ ಅಂತ ಹೇಳ್ತಾ ಎರಡು ಮಾತೇಳಿ ಏನಿವತ್ತು ಕೆಂಪೇಗೌಡರ ಜಯಂತಿಯನ್ನ ನಾಲ್ಕು ಗಂಟೆಗೆ ನಾನು ಆ ಮೈದಾನಕ್ಕೆ, ನಮ್ಮ ಅರಮನೆ ಮೈದಾನಕ್ಕೆ ಹೋಗಬೇಕಾಗಿದೆ. ಇವತ್ತು ಕುಮಾರಸ್ವಾಮಿ ಅವರವರು ನಮ್ಮ ಹೆಬ್ಬಗೋಡಿಗೆ ಒಂದು ಸ್ಕೂಲ್ ಇನಾಗ್ರೇಷನ್ಗೆ ಮೊನ್ನೆ ಎಂ ಪಿ ಅವರು ಕುಮಾರಸ್ವಾಮಿ ಅವರು ಇಬ್ಬರು ಆಗಮಿಸ್ತಾ ಇದ್ದಾರೆ. ನಿಮ್ಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ನನ್ನ ಊರಿಗೆ, ನನ್ನ ಕರ್ಮಭೂಮಿಗೆ ನೀವು ಕರೆಸ್ಕೊಂಡು ನನಗೆ ಪುಷ್ಪಮಾಲೆಯನ್ನ ಹಾಕಿದಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಈ ದೇಹ ಇರೋ ತನಕ ಈ ನಮ್ಮ ಊರನ್ನ ಮರೆಯೋ ಪ್ರಶ್ನೆನೇ ಇಲ್ಲ. ಯಾವುದೇ ಸಮಾಜದವರಿರಲಿ ನಾನು ಮರೆಯೋ ಪ್ರಶ್ನೆ ಇಲ್ಲ. ಮತ್ತೆ ಎಲ್ಲ ಸಮಾಜಗಳನ್ನ ಒಂದೇ ತಾಯಿ ಮಕ್ಕಳ ತರ ನಾವು ತೆಗೆದುಕೊಂಡು ಹೋಗೋಣ ಅಂತ ಹೇಳ್ತಾ ಎರಡು ಮಾತೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೆಂಪೇಗೌಡರ ಜಯಂತಿಯ ಹುಟ್ಟುಹಬ್ಬದಂದು ಐನೂರ ಹದಿನಾರನೇ ವರ್ಷ ಇವತ್ತಿಗೆ ನಾವು ಕೆಂಪೇಗೌಡರು ಅಂಥೇಳಿ, ನಮ್ಮ ಗೌಡರು ಅಂದರೆ ಆ ಕಾಲದಲ್ಲಿ ಅಲ್ಲೊಂದು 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 ಇವರು ಒಕ್ಕಲಿಗರು ಇವರು ಗೌಡರು ಅಂತ ಇದ್ರು. ಇವಾಗ ಮೂಲೆ ಮೂಲೆಯಲ್ಲೂ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಇಡೀ ಕ್ಯಾ ಪಾರ್ಲಿಮೆಂಟಲ್ಲಿ ಇರ್ಬೋದು, ಕ್ಯಾಬಿನೆಟಲ್ಲಿ ಇರ್ಬೋದು, ಅಸ್ ಎಲ್ಲಿ ಲೋಕಸಭೆಯಲ್ಲಿ ಒಕ್ಕಲಿಗರು ಅಂತೇಳಿ ಗುರುತಿಸ್ತಾರೆ. ಇವರು ಗೌಡರು, ಇವರು ಒಕ್ಕಲಿಗರು ಅಂತ. ಮುಕ್ಕಾಲು ಭಾಗ ನೈಂಟಿ ನೈನ್ ಪರ್ಸೆಂಟು ದೇವೇಗೌಡರಿಂದ ಅದು ಇವರು ಗೌಡ್ರು, ಇವರು ಒಕ್ಕಲಿಗರು ಅಂತ. ಇವತ್ತು ಕೆಂಪೇಗೌಡರ ಜಯಂತಿ ನಮ್ಮ ಅತ್ತಿಬೆಲೆಯಲ್ಲಿ ನಮ್ಮ ಕುಲಬಾಂಧವರು, ನಮ್ಮ ಸಂಬಂಧಿಕರು ಎಲ್ಲರೂ ಸೇರಿ, ಎಲ್ಲ ಕುಲಬಾಂಧವರು, ಎಲ್ಲ ಸಮಾಜದವರು ಇವತ್ತು ಕೆಂಪೇಗೌಡರ ಜಯಂತಿ ಮಾಡಿರೋದ್ರಿಂದ ಅವ್ರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವರಿಗೆ ಶಕ್ತಿ ಕೊಡಲಿ. ಯಾವುದೇ ಸಮಾಜದನ್ನ ಅಲುಗಾಡಿಸದೆ, ಕೈ ಬಿಡದೆ, ಒಟ್ಟಿಗೆ ಒಂದೇ ತಾಯಿ ಮಕ್ಕಳ ಥರ ನಮ್ಮೂರಿನ ಕುಲಬಾಂಧವರಲ್ಲಿ ಮನವಿ ತಗೊಂಡು ತೆಗೆದುಕೊಂಡು ಹೋಗಲಿ. ಮುಂದಿನ ದಿನಗಳಲ್ಲಿ ನಾನು ಇವ್ರ ಜೊತೆಗೆ ಇರ್ತೀನಿ. ಯಾವುದೇ ಕಾರಣಕ್ಕೂ ನಮ್ಮೂರನ್ನ ನಾವು ಕೈ ಬಿಡೋ ಪ್ರಶ್ನೆ ಇಲ್ಲ. ಭಗವಂತ ನಮ್ಮ ಹುಡುಗರಿಗೆ, ನಮ್ಮ ಜನಾಂಗಕ್ಕೆ, ಎಲ್ಲ ಸಮಾಜದವ್ರಿಗೂ ತಾಯಿ ಭುವನೇಶ್ವರಿ ಒಳ್ಳೇದು ಮಾಡಲಿ ಅಂತೇಳಿ ಎರಡು ಮಾತೇಳಿ ಮುಗಿಸ್ತಾ ಇದ್ದೀನಿ.
ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ನಮ್ಮ ಅತ್ತಿಬೆಲೆಯ ಎಲ್ಲ ಯುವಕ ಮಿತ್ರರು, ವಿಶೇಷವಾಗಿ ನಮ್ಮ ಮುರಳಿ, ನಮ್ಮ ಸೂರ್ಯವರು, ಚಿನ್ನು ಅವರು, ಮತ್ತು ನಮ್ಮ ಮಂಜು, ಸಂಜಯ್, ಇನ್ನೆಲ್ಲ ಮಾಜಿ ರವಣ್ಣವರ, ಮಾಜಿ ಕುಮಾರ್ ಇವರ ಅವರೆಲ್ಲ ಸ್ನೇಹಿತರುಗಳು ಸೇರಿ ಇವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆ ಬಹಳ ವಿಜೃಂಭಣೆಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಹೇಳ್ತೇನೆ. ಬಹಳ ಮುಖ್ಯವಾಗಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಇವತ್ತು ರಾಜ್ಯಾದ್ಯಂತ ರಾಜ್ಯಾದ್ಯಂತ ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದಾರೆ. ಅವ್ರು ಮಾಡಿರ್ತಕ್ಕಂತಹ ಅನೇಕ ಅಭಿವೃದ್ಧಿ ಕಾರ್ಯಗಳು ಇವತ್ತೇನು ಬೆಂಗಳೂರನ್ನು ಬೆಂಗಳೂರು ಇವತ್ತು ವಿಶ್ವದ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಬೆಂಗಳೂರು ನಗರದ ನಗರಕ್ಕೆ ಅಡಿಗಲ್ಲು ಹಾಕಿದಂಥವರು ಕೆಂಪೇಗೌಡರು. ಇವತ್ತು ನಿಮ್ಗೆ ಗೊತ್ತಿರಬಹುದು, ಇವತ್ತಿನ ಅವಿನ್ಯೂ ರಸ್ತೆ ಪ್ರಮುಖ ಮುಖ್ಯ ಭಾಗ ಕೆ ಆರ್ ಮಾರ್ಕೆಟ್ನ ಮಧ್ಯದಲ್ಲಿ ಒಂದು ಅಡಿಗಲ್ಲು ಹಾಕಿದ್ದು ಕ ಬೆಂಗಳೂರನ್ನು ಕಟ್ಟೋದಕ್ಕೆ ಸಾವಿರದ ಐನೂರ ಹದಿನಾರು ಹಿಂದೆ ಹದಿನಾರರ ಹಿಂದೆ. ಆ ಒಂದು ಸಂದರ್ಭದಲ್ಲಿ ಅವತ್ತೇನು ರಣಬೈರೇಗೌಡರು ಇರ್ಬೋದು, ಒಂದನೇ ಕೆಂಪೇಗೌಡರು ಇರ್ಬೋದು, ಎರಡನೇ ಕೆಂಪೇಗೌಡರು ಇರ್ಬೋದು, ಮುಮ್ಮಡಿ ಕೆಂಪೇಗೌಡರು ಇರ್ಬೋದು, ಅವ್ರದ್ದೇ ಆದಂಥ ಕೊಡುಗೆ ಏನು ಯಲಹಂಕದಿಂದ ಆ ಕಡೆ ಮಾಗಡಿವರೆಗೆ, ಈ ಕಡೆ ಆನೇಕಲ್ವರೆಗೆ, ಆ ಕಡೆ ಹೊಸಕೋಟೆವರೆಗೆ ಬಹಳ ದೊಡ್ಡ ಮಟ್ಟದ ಒಂದು ಸಾಮ್ರಾಜ್ಯವನ್ನು ಕಟ್ಟಿದಂಥವರು. ಇವತ್ತು ಬೆಂಗಳೂರಲ್ಲಿ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಕೆರೆಗಳನ್ನು ನೈಸರ್ಗಿಕ ಕೆರೆಗಳ ಜೊತೆಗೆ ಇವರು ನಮ್ಮ ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ಕೆರೆಗಳು. ಇವತ್ತು ಕನ್ನಡಿಗರೇ ವಾಸ ಮಾಡಲಿ ಅಂತೇಳಿ ಕಟ್ಟಿದಂತಹ ಏನು ಅನೇಕ ಇವತ್ತು ಬಳೆಪೇಟೆ ಇರ್ಬೋದು, ನಗರದ ಪೇಟೆ ಇರ್ಬೋದು, ಚಿಕ್ಕಪೇಟೆ ಇರ್ಬೋದು, ಅವಿನ್ಯೂ ರಸ್ತೆ ಇರ್ಬೋದು ಮತ್ತು ಅನೇಕ ನಗರಗಳನ್ನು ಬೆಂಗಳೂರಲ್ಲಿ ಕನ್ನಡಿಗರಿಗೆ ವ್ಯಾಪಾರಕ್ಕಾಗಿ ಕಟ್ಟಿದಂಥದ್ದು. ಮತ್ತು ಬೆಂಗಳೂರನ್ನು ಕಟ್ಟುವಾಗ ವಿಜಯನಗರದ ಸಾಮ್ರಾಜ್ಯದ ಒಂದು ಸಾಮಂತ ರಾಜರಾಗಿದ್ದರು. ಆ ಸಂದರ್ಭದಲ್ಲಿ ಅಲ್ಲಿಂದ ವಿಜಯನಗರದ ಅರಸರಿಂದ ಹಣವನ್ನು ತಂದು ಬೆಂಗಳೂರನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇತಿಹಾಸ. ಅಂತಹ ಮಹಾನ್ ಭಾವರ ಒಂದು ಸ್ಮರಣೆ ಬಹಳ ಎಲ್ಲರ ಒಂದು ಜವಾಬ್ದಾರಿ. ಮತ್ತು ಅವರ ಹೆಸರಲ್ಲಿ ಇವತ್ತು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರ್ಬೋದು, ಕೆಂಪೇಗೌಡ ಬಸ್ ನಿಲ್ದಾಣ ಇರ್ಬೋದು, ಕೆಂಪೇಗೌಡ ರಸ್ತೆ ಇರ್ಬೋದು, ಇವು ಎಲ್ಲವೂ ಕೂಡ ನಿರ್ಮಾಣ ಆಗಿದೆ. ಅದೇ ರೀತಿ ಅವರ ಆ ಒಂದು ಕೆಂಪೇಗೌಡರ ಒಂದು ವಿಶ್ವವಿದ್ಯಾಲಯ ಅಂದರೆ ಒಂದು ಪೀಠ ಆ ಒಂದು ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೆಂಪೇಗೌಡರ ಅಧ್ಯಯನ ಪೀಠ ಒಂದು ಸ್ಥಾಪನೆ ಆಗಬೇಕು ಅಂತೇಳಿ ಮೊಟ್ಟ ಮೊದಲಾಗಿ ಕನ್ನಡ ಜಾಗೃತಿ ವೇದಿಕೆಯಿಂದ ಅತ್ತಿಬೆಲೆಯ ನಾಗರಿಕರ ಪರವಾಗಿ ನಾನು ಕರ್ನಾಟಕದ ಜನತೆ ಪರವಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಕೆಂಪೇಗೌಡರ ಅಧ್ಯಯನ ಪೀಠ ಸ್ಥಾಪನೆ ಆಗಲೇಬೇಕು. ಅವರ ಒಂದು ಕೊಡುಗೆ ಏನು ನಾಡಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತು ಅಪಾರವಾಗಿರ್ತಕ್ಕಂಥದ್ದು. ಅದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಕೆಂಪೇಗೌಡರು ಒಂದೇ ಸಾಲಿಗೆ ಬರ್ತಾರೆ ಅಭಿವೃದ್ಧಿ ವಿಚಾರದಲ್ಲಿ. ಹಾಗಾಗಿ ಎಲ್ಲರನ್ನೂ ಸಮಾನವಾಗಿ ಸಮಾನತೆಯಿಂದ ಕಾಣ್ತಾ ಕಾಣ್ತಕ್ಕಂಥ ಕೆಂಪೇಗೌಡರ ಒಂದು ಇತಿಹಾಸ ಚರಿತ್ರೆ ಒಂದು ಬೆಂಗಳೂರು ವಿಧ ವಿಶ್ವವಿದ್ಯಾಲಯದಲ್ಲಿ ಒಂದು ಅಧ್ಯಯನ ಪೀಠ ಆಗಲಿ ಅಂತೇಳಿ ನಾನು ಈ ಐನೂರ ಹದಿನಾರನೇ ಜ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಹುಟ್ಟುಹಬ್ಬದಂದು ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಜೈ ಕೆಂಪೇಗೌಡ.
ಏನು ಇವತ್ತು ಅತ್ತಿಬೆಲೆ ಗ್ರಾಮಸ್ಥರು ಎಲ್ಲ ನನ್ನ ಆತ್ಮೀಯ ಬಂಧುಗಳು, ನಮ್ಮ ಮಾಜಿ ರವೀಣ ಇರ್ಬೋದು, ಸುರೇಶ್ ಅಣ್ಣ, ನಮ್ಮ ಚಿನ್ನು, ಸಂಜಯರವರು, ಅದೇ ರೀತಿಯಾಗಿ ನಮ್ಮ ಪುಟ್ಟು, ಮತ್ತೆ ಇನ್ನು ಅನೇಕ ಎಲ್ಲ ನಮ್ಮ ಮಂಜು ಅವರು, ಪ್ರತಾಪ್ರವರು, ಅನೇಕ ನನ್ನ ಆತ್ಮೀಯ ನನ್ನ ಸಹೋದರರು ಹೋದ ವರ್ಷ ಬಹಳ ಸರಳವಾಗಿ ಆಚರಣೆ ಮಾಡಿದ್ರು. ನಾವೆಲ್ಲ ಅದಕ್ಕೆ ಸಾಕ್ಷಿ ಆಗಿದ್ವಿ, ನಾವೆಲ್ಲ ಮಾತಾಡಿದ್ವಿ. ಕೆಂಪೇಗೌಡರ ಒಂದು ಉತ್ಸವ ಕೇವಲ ಒಕ್ಕಲಿಗರ ಉತ್ಸವ ಅಲ್ಲ, ಅದು ಇಡೀ ನಾಡಿನ ಉತ್ಸವ, ಇಡೀ ವಿಶ್ವದ ಉತ್ಸವ ಅದು. ಯಾಕೆಂದ್ರೆ ಕೆಂಪೇಗೌಡರು ಕೇವಲ ಬೆಂಗಳೂರಿನ ನಿರ್ಮಾತೃ ಮಾತ್ರ ಅಲ್ಲದೆ ತಳ ಸಮುದಾಯಗಳೇನಿದ್ರು, ಆರ್ಥಿಕವಾಗಿ ಯಾರು ಹಿಂದುಳಿದಿದ್ರು ಅವರೆಲ್ಲ ಒಗ್ಗೂಡಿಸಿ ಕುಲ ಕಸುಬುಗಳು ಏನಿತ್ತು, ಉದಾಹರಣೆಗೆ ರಾಜ್ಯಾಧ್ಯಕ್ಷ ಹೇಳ್ತಾ ಇದ್ರು, ಇವಾಗ ನಗರದ ಪೇಟೆನಲ್ಲಿ ಆ ಕಸುಬನವ್ರು ಏನಿದ್ರು ಅವ್ರಿಗೆ ನಗರ ಪೇಟೆ ಕಟ್ಕೊಟ್ರು, ಬಳೆಪೇಟೆಯಲ್ಲಿ ಬಳೆಯ ಜನಾಂಗ ಏನಿದ್ರು ಅವ್ರಿಗೆ ಕಟ್ಕೊಟ್ರು. ಅದೇ ರೀತಿಯಾಗಿ ನಿಮಗೆ ಚಿಕ್ಕಪೇಟೆ, ಆಮೇಲೆ ಅನೇಕ ಕುಲಕಸುಬುಗಳು ಏನಿತ್ತು ಆ ಕುಲಕಸುಬುಗಳನ್ನ ಕರ್ಕೊಂಡು ಬಂದು ಬೆಂಗಳೂರಿನಲ್ಲಿ ಅವ್ರದ್ದೇ ಅವ್ರದ್ದೇ ಆದಂಥ ಒಂದು ಕುಲಕಸುಬುಗಳಿಗೆ ಆರ್ಥಿಕ ಶಕ್ತಿಯನ್ನು ತುಂಬಿ ಅವ್ರನ್ನ ಆರ್ಥಿಕವಾಗಿ ಗಟ್ಟಿಗೊಳಿಸ್ತಕ್ಕಂಥ ಬಹುದೊಡ್ಡ ಆರ್ಥಿಕ ತಗೊಂಡ್ರು ಮಾನ್ಯ ಕೆಂಪೇಗೌಡರು.
ಅವರು ಕೇವಲ ಆರ್ಥಿಕ ತಜ್ಞರ್ತಕ್ಕಂಥ ಅಲ್ಲದೆ ಮತ್ತೆ ಬಹಳ ಸಮಾನತೆಯ ಪುರುಷ. ಕೇವಲ ಒಕ್ಕಲಿಗರನ್ನ ಮಾತ್ರ ಬೆಳೆಸಿಲ್ಲ ಅವರು, ಬಳಿವಾಳ ಜನಾಂಗ ಬೆಳೆಸಿದ್ರು, ನಗರದ ಬೆಳೆಸಿದ್ರು, ಎಲ್ಲ ಜಾತಿ ಜನಾಂಗವನ್ನ ಸಮಾನತೆಯಾಗಿ ಕಂಡು ಪ್ರತಿಯೊಬ್ಬರಿಗೂ ಸಾಮಾಜಿಕ ಮತ್ತು ಆರ್ಥಿಕ ಶಕ್ತಿಯನ್ನು ತುಂಬಿರ್ತಕ್ಕಂಥ ಅಂದಿನ ಆ ಕಾಲದ ಮಹಾನ್ ಸಮಾನತಾವಾದಿ ಅಂತ ಹೇಳ್ಕೊಳ್ಳೋದಕ್ಕೆ ಈ ಸಮಯದಲ್ಲೇ ಹೆಮ್ಮೆ ಪಡ್ತೇನೆ. ಅಂತ ಒಬ್ಬ ಕೆಂಪೇಗೌಡರ ಆದರ್ಶ ನಮ್ಮೆಲ್ರಿಗೂ ಒಂದು ಆದರ್ಶವಾಗಲಿ. ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಇಡೀ ರಾಜ್ಯಾದ್ಯಂತ ಅದೊಂದು ಕೂಗಾಗಲಿ. ಅವರ ಅಧ್ಯಯನ ಪೀಠ ಸರ್ಕಾರ ಇದು ಈಗ ಈಗಾಗಲೇ ಮಾತುಕತೆ ನಡೀತಾ ಇದೆ. ನಮ್ಮ ಅಧ್ಯಕ್ಷ ಒಳ್ಳೆ ಸಮಯದಲ್ಲಿ ಅದನ್ನ ಹೇಳಿದ್ದಾರೆ, ಅದೇ ಪೀಠನಾಗಲಿ. ಮತ್ತೆ ಕೆಂಪೇಗೌಡರು ಏನು ಈ ಬೆಂಗಳೂರನ್ನ ಕಟ್ಟಿದ್ದಾರೆ, ಬೆಂಗಳೂರು ಸೀಮಿತವಾಗಿಲ್ಲ, ಈ ಬೆಂಗಳೂರು ತನ್ನದೇ ಆದಂಥ ಸುಪ್ರಸಿದ್ಧತೆಯನ್ನು ಮತ್ತು ಖ್ಯಾತಿಯನ್ನು ವಿಶ್ವಾದ್ಯಂತ ಹೊಂದಿರತಕ್ಕಂಥದ್ದು ಏನಾದ್ರೂ ಇದ್ರೆ ಅದು ಮೊಟ್ಟ ಮೊದಲನೆಯ ಆ ಒಂದು ಕ್ರೆಡಿಟು ಕೆಂಪೇಗೌಡರಿಗೆ ಹೋಗ್ಬೇಕು. ಆ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ಇವತ್ತು ಇಡೀ ವಿಶ್ವಾದ್ಯಂತ ಖ್ಯಾತಿಯನ್ನು ಪಡ್ಕೊಂಡಿದೆ. ಹಾಗಾಗಿ ಆ ಕೆಂಪೇಗೌಡರ ಚರಿತ್ರೆ ಮತ್ತು ಇತಿಹಾಸ ಎಲ್ರಿಗೂ ಆದರ್ಶವಾಗಲಿ. ನಮ್ಮೆಲ್ಲರ ಸ್ನೇಹಿತರು, ನಮ್ಮ ಲೋಕಣ್ಣ, ನಮ್ಮ ಮಂಜು, ವಿಶೇಷವಾಗಿ ನಮ್ಮ ಸ್ನೇಹಿತರಾದಂಥ ನಮ್ಮ ಮುರಳಿ ಅವರಾಗಿರ್ಬೋದು, ಚಿನ್ನೂರಾಗಿರ್ಬೋದು, ಮಾಜಿ ರವಿಯವರಾಗಿರ್ಬೋದು, ಸುತ್ತಮುತ್ತಲು ಎಲ್ಲ ಹಳ್ಳಿ ಸ್ನೇಹಿತರು, ಇಲ್ಲಿ ಯಾವುದೇ ಜಾತಿ ಭೇದ ವರ್ಗ ಇಲ್ದಿರೆ ಎಲ್ಲ ಜಾತಿ ಜನಾಂಗ ಬಂದು ಇವತ್ತು ನಿಂತ್ಕೊಂಡು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವ ಬಹಳ ಶ್ಲಾಘನೀಯ ಮತ್ತು ಸ್ವಾಗತ ಅಂತ ಹೇಳ್ತಾ ಎಲ್ರಿಗೂ ಕೂಡ ಐನೂರ ಹದಿನಾರನೆಯ ನಾಡಪ್ರಭು ಕೆಂಪೇಗೌಡರ, ವೀರ ಕೆಂಪೇಗೌಡರ ಜಯಂತ್ಯೋತ್ಸವ ಅರ್ಪಿಸಿದ್ದೇನೆ. ಜೈ ಭೀಮ್, ಜೈ ಭಾರತ್, ಜೈ ಜೆಡಿಎಸ್.
ಐನೂರ ಹದಿನಾರನೇ ವರ್ಷದ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಅತ್ತಿಬೆಲೆ ಗ್ರಾಮದಲ್ಲಿ ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಭಾರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇವತ್ತು ಏನು ಒಂದು ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಗೊಟ್ಟಿಗೆರೆ ಮಂಜಣ್ಣವರು ಉದ್ಘಾಟನೆ ಮಾಡಿ ಇಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಜನಾಂಗದವ್ರನ್ನೂ ಕೂಡ ಜೊತೆಗೂಡಿಸಿ ಇವತ್ತು ಈ ಕಾರ್ಯಕ್ರಮನ ಅತಿ ಯಶಸ್ವಿಯಾಗಿ ಆಚರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟ ಎಲ್ಲ ಕುಲಬಾಂಧವರೇ ಇರ್ಬೋದು, ಇಲ್ಲ ಎಲ್ಲ ಪ್ರತಿಯೊಬ್ಬರು ನಮ್ಮ ಪಟಾಪಟ್ ರವಣ್ಣನೇ ಇರ್ಬೋದು, ದೇವಣ್ಣನೇ ಇರ್ಬೋದು, ನಮ್ಮ ಶಾಸಕರು ಬರಬೇಕಾಗಿತ್ತು, ಬರ್ತಾ ಇದ್ದಾರೆ. ನಮ್ಮ ಆನೇಕಲ್ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಶಿವಣ್ಣವರು ಕೂಡ ಬರ್ತಾ ಇದ್ದಾರೆ. ನಮ್ಮ ತಳಿ ಶಾಸಕರಾದಂಥ ರಾಮಚಂದ್ರ ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಆರ್ವಳ್ಳಿ ದೇವೇಗೌಡರು ಕೂಡ, ಜೆ ಡಿ ಎಸ್ ತಾಲೂಕು ಅಧ್ಯಕ್ಷರಾದಂಥ ದೇವೇಗೌಡರು ಕೂಡ ಬಂದು ಹೋಗಿದ್ದಾರೆ. ಇನ್ನು ಆನೆ ಹೊಸೂರು ಎಮ್ ಎಲ್ ಎ ಆದಂಥ ಪ್ರಕಾಶ್ ಅಣ್ಣವರು ಕೂಡ ಬರ್ತಾ ಇದ್ದಾರೆ. ಇದು ಅತಿ ವಿಜೃಂಭಣೆಯಿಂದ ನಮ್ಮ ಮಾಜಿ ಸಚಿವರು, ಈ ತಾಲೂಕಿನ ಶಾಸಕರು ಆಗಿದ್ದರು, ಮಾಜಿ ಸಚಿವರು ಆಗಿದ್ದರು, ಮಾಜಿ ಸಂಸತ್ ಸದಸ್ಯರು ಆಗಿದ್ದರು. ನಮ್ಮ ಅಚ್ಚುಮೆಚ್ಚಿನ ನಾರಾಯಣ ಸ್ವಾಮಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಇದು ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಬಡ ಜನಗಳಿಗೆ ಬೇಕಾಗತಕ್ಕಂಥ ಕೆಂಪೇಗೌಡರ ಜಯಂತಿಯನ್ನು ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಇವತ್ತು ನಮ್ಮ ದೇಶಕ್ಕೆ ಸ್ವತಂತ್ರವನ್ನು ಹೆಚ್ಚಾಗಿ ಬಡಬಗ್ಗರಿಗೆ ಒಳ್ಳೆಯ ಸಂವಿಧಾನವನ್ನು ಕೊಟ್ಟಂತಹ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಕೂಡ ಇವತ್ತು ನಮ್ಮ ಕೆಂಪೇಗೌಡರು ಕೂಡ ಬೆಂಗಳೂರಿಗೆ ಅವರು ಕೂಡ ಅವರ ಸೇವೆಯನ್ನು ಕೊಟ್ಟಿದ್ದಾರೆ. ಇವರಿಬ್ಬರಿಗೂ ಎಲ್ಲ ರೀತಿಯಲ್ಲೂ ದೇಶ ಇರೋವರೆಗೂ ಕೂಡ ಇವರ ಒಂದು ಸ್ಮರಣೆ ಮತ್ತು ಇವರ ಹೆಸರು ಶಾಶ್ವತವಾಗಿರ್ತದೆ ಈ ಭಾರತ ದೇಶದಲ್ಲಿ. ಈ ಜನ, ಈ ಬಡವರ ಎಲ್ಲ ಆಶೀರ್ವಾದ ಈ ಮಹನೀಯರ ಮೇಲೆ ಇರಲಿ ಅಂತ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆಂಪೇಗೌಡರ ಜಯಂತಿ.
ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯುತ್ಸವ ಪ್ರಕಾರ ಇವತ್ತು ಅತ್ತಿಬೆಲೆಯಲ್ಲಿ ಎಲ್ಲ ಜಾತಿ ಜನಾಂಗ ಪಕ್ಷ ಭೇದ ಮರೆತು ಐನೂರ ಹದಿನಾರನೇ ಕೆಂಪೇಗೌಡರ ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ ಮಾಡಬೇಕಂತ ನಮ್ಮ ಎಲ್ಲರೂ ಮಾತಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೆ ಒಂದು ಹೊಸ ಹಬ್ಬ ಇದು ಕೆಂಪೇಗೌಡ ಜಯಂತಿ, ಐನೂರ ಹದಿನಾರನೇ ಜಯಂತ್ಯೋತ್ಸವದ ಶುಭಾಶಯಗಳು. ಇದು ಒಂದು ನಾಡ ಹಬ್ಬ. ಇವತ್ತು ದೇಶ ಅಲ್ಲ, ಏಷ್ಯಾದಲ್ಲೇ ಎಲ್ಲ ತಿರುಗಿ ನೋಡುವಂಥ ನಗರ ಏನಿದೆ ಈ ಬೆಂಗಳೂರು, ಅದ್ರ ನಿರ್ಮಾತೃ, ಅದ್ರ ಕ್ರೆಡಿಟು, ಅದ್ರ ಡೆವಲಪ್ಮೆಂಟ್ ಏನಿದ್ರು ಅದು ಕೆಂಪೇಗೌಡರಿಗೆ ಸಲ್ಲಬೇಕು. ಜೈ ಕೆಂಪೇಗೌಡ. ಈ ಅತ್ತಿಬೆಲೆ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಸಮಸ್ತ ಎಲ್ಲ ಜನಾಂಗದವರು ಸಹಕಾರ ಕೊಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ. ತುಂಬ ಧನ್ಯವಾದಗಳು. ಜೈ ಕೆಂಪೇಗೌಡ, ಜೈ ಕರ್ನಾಟಕ ಮಾತೆ.
ಸಮಸ್ತ ನಾಡಿನ ಜನತೆಗೆ ಕೆಂಪೇಗೌಡರ ಹದ್ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಅಂಗವಾಗಿ ಅತ್ತಿಬೆಲೆ ಗಡಿ ಭಾಗದಲ್ಲಿ ಎಲ್ಲ ನಮ್ಮ ಏನು ಒಕ್ಕಲಿಗರ ಸಂಘದ ಎಲ್ಲ ನಮ್ಮ ಸ್ನೇಹಿತರುಗಳು ಇವತ್ತು ನಮ್ಮ ಗಡಿ ಭಾಗದಲ್ಲಿ ಬಹಳ ವಿಜೃಂಭಣೆಯಿಂದ ಏನು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವದ ಆಚರಣೆ ಬಹಳಷ್ಟು ಶ್ಲಾಘನೀಯ. ಯಾಕೆಂದರೆ ಇವತ್ತು ಈ ಒಂದು ಬೆಂಗಳೂರನ್ನು ಕಟ್ಟಿದಂಥ ಕೆಂಪೇಗೌಡರು ಇವತ್ತು ನಮಗೆಲ್ಲರೂ ಸಹ ಆದರ್ಶವಾಗಿದ್ದಾರೆ. ಇವತ್ತು ಬೆಂಗಳೂರನ್ನ ನಾವು ತಿಳ್ಕೊಬೇಕಾದ್ರೆ ಮೂರು ಕೆಗಳನ್ನು ತಿಳ್ಕೊಳ್ಬೇಕಾಗ್ತದೆ. ಒಂದು ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರು, ಹಾಗೆ ನಮ್ಮ ಎಸ್ ಎಂ ಕೃಷ್ಣರವರು, ಹಾಗೆ ಮತ್ತೆ ನಮ್ಮ ಇನ್ನೊಬ್ಬರು ಮೂರು ಜನ ಇವತ್ತು ಈ ಬೆಂಗಳೂರನ್ನು ಅವರು ಕಟ್ಟಿದ್ದಾರೆ. ಇವತ್ತು ಎಸ್ ಎಂ ಕೃಷ್ಣ ಅವರ ಕಾಲದಲ್ಲೂ ಸಹ ಇವತ್ತು ಏನು ಒಂದು ವಿದ್ಯುನ್ಮಾನ ನಗರವನ್ನು ಮಾಡಿ ಇವತ್ತು ಬಹಳ ಸ ನಮ್ಮ ಎಲ್ಲ ಜಾತಿ ಜನಾಂಗದವರಿಗೆ ಕೆಂಪೇಗೌಡರು ಬೆಂಗಳೂರಿನಲ್ಲಿ ಇವತ್ತು ಏನು ಕೆರೆಗಳನ್ನು ನಿರ್ಮಾಣ ಮಾಡಿದ್ರು ಸಹ ಅವರು ಬಹಳ ಪ್ರಾಮುಖ್ಯತೆಯನ್ನು ವಹಿಸಿದ್ರು. ಮತ್ತು ಏನು ಬೆಂಗಳೂರಿನಲ್ಲಿ ವ್ಯಾಪಾರಕ್ಕೆ ಎಲ್ಲ ಜಾತಿ ಜನಾಂಗದವರಿಗೆ ಸಾಮಾಜಿಕ ನ್ಯಾಯವನ್ನು ಅಡಿಯಲ್ಲಿ ಅವರು ನಮಗೆಲ್ಲರಿಗೂ ಸಹ ಒಂದು ಭದ್ರತೆಯನ್ನು ಕೊಟ್ಟಂಥ ಕೆಂಪೇಗೌಡರಿಗೆ ನಾವು ಸಹ ಎಲ್ಲರೂ ಸಹ ಅವರಿಗೆ ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಇಂತಹ ಜಯಂತ್ಯೋತ್ಸವಗಳು ನಿರಂತರವಾಗಿ ನಡೀಬೇಕು, ಎಲ್ಲ ಸಮುದಾಯಗಳಿಗೂ ಸಾಮಾಜಿಕ ನ್ಯಾಯದಡಿಯಲ್ಲಿ ಒಂದು ಭದ್ರತೆ ಸಿಗಬೇಕು ಅಂತ ನಾನು ಮತ್ತು ಅವರ ಹೆಸರಿನಲ್ಲಿ ಆಗಲೇ ನಮ್ಮ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಮಂಜುನಾಥ್ ಅವರು ಹೇಳಿದಾಗೆ ಒಂದು ಆ, ಒಕ್ಕಲಿಗರ ಒಂದು ಅಧ್ಯಯನ ಪೀಠ ಆಗಬೇಕಾಗ್ತದೆ. ಹಾಗಾಗಿ ಅವರ ಹೆಸರಿನಲ್ಲಿ ಇನ್ನೂ ಮುಂದೆ ಅವರ ಹಿಂದೆ ಇದ್ದಂಥ ಏನೆಲ್ಲ ಅವರ ಒತ್ತಾಸೆಗಳಿದ್ವು ಅವೆಲ್ಲವೂ ಸಹ ನೆರವೇರೋದಕ್ಕೆ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ನಾವಿವತ್ತು ಅದಕ್ಕೆ ಸಾಮಾಜಿಕ ನ್ಯಾಯದಲ್ಲಿ ನಾವೆಲ್ಲರೂ ಒಂದು ಒಂದಾಗಬೇಕು. ಅದಕ್ಕೆ ಈ ಒಂದು ಇದೊಂದು ನಿದರ್ಶನ. ಈ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಅಂಗವಾಗಿ ಎಲ್ರಿಗೂ ಶುಭಾಶಯಗಳ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ. ಜೈ ಬ-, ಜೈ ಕೆಂಪೇಗೌಡ.
ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಅತ್ತಿಬೆಲೆಯಲ್ಲಿ ವಿಜೃಂಭಣೆಯಿಂದ ಮಾಡಿಕೊಟ್ರು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ಒಕ್ಕಲಿಗ ಕುಲಬಾಂಧವರಿಗೂ, ಸ್ನೇಹಿತರಿಗೂ, ಎಲ್ಲರಿಗೂ, ನಮ್ಮ ಎಲ್ಲ ಜನಾಂಗದವರಿಗೂ ನಮ್ಮ ಅಭಿನಂದನೆಗಳು ಹಾಗೂ ಅಭಿನಂದ ಮತ್ತು ಜೈ ಕರ್ನಾಟಕ, ಜೈ ಕೆಂಪೇಗೌಡ.
ನಾಡಪ್ರಭು ಕೆಂಪೇಗೌಡ ಜಯಂತಿಯ ಐವ ಐನೂರ ಹದಿನಾರನೇ ಜಯಂತಿಯ ಶುಭಾಶಯಗಳು. ಈ ದಿನ ನಮ್ಮ ಅತ್ತಿಬೆಲೆ ಸರ್ಕಲ್ ಬಳಿ ಕೆಂಪೇಗೌಡ ಜಯಂತಿ ಅತ್ತಿಬೆಲೆಯ ಎಲ್ಲ ಜನದ ಎಲ್ಲ ನಾಯಕರ ಒಂದು ನೆರವಿನಂತೆ ಈ ದಿನ ಅತ್ತಿಬೆಲೆಯಲ್ಲಿ ಸರ್ಕಲ್ ಬಳಿ ಸುಮಾರು ಒಂದು ಸಾವಿರಾರು ಜನಕ್ಕೆ ಅನ್ನದಾನ ಮತ್ತು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಈ ದಿನ ಅತ್ತಿಬೆಲೆಯಲ್ಲಿ ವಿಶೇಷವಾಗಿ ಆಚರಿಸಿ ಎಲ್ಲ ನಡೆಸಿಕೊಟ್ಟ ನಮ್ಮ ಅತ್ತಿಬೆಲೆ ಎಲ್ಲ ಗ್ರಾಮಸ್ಥರಿಗೂ, ಎಲ್ಲ ನಮ್ಮ ಕುಲ ಬಾಂಧವರಿಗೂ ಧನ್ಯವಾದಗಳು.
ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಗ್ರಾಮದ ಆ, ಕುಲ ಬಾಂಧವರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಅತ್ತಿಬೆಲೆ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಎಲ್ಲರಿಗೂ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಗ್ರಾಮದ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಇದೇ ಕೆಂಪೇಗೌಡರ ಜಯಂತಿಗೆ ಶುಭಾಶಯಗಳು ಕೋರಿ ಎಲ್ಲ ಜನಾಂಗದವರು ಬಂದು ಶುಭ ಆಶಯಕ್ಕೆ ತುಂಬ ಧನ್ಯವಾದಗಳು.